ಚೆನ್ನಾಗಿರುತ್ತೆ ಅಲ್ವಾ? ಬೀಳು.
ನಾನು ನಿನ್ ಕಾಲು ಬಿಡ್ಬೇಕಾ? ನೀನ್ ನನ್ ಕಾಲು ಬಿಡ್ಬೇಕು.
10,000ನಾ?
ಹಾಂ.
Hey guys, welcome back to my YouTube channel. ಇವತ್ತು ರಕ್ಷಾಬಂಧನ. ಸೊ ನನ್ನ ತಮ್ಮಂಗೆ ರಾಖಿ ಕಟ್ಟೋಣ ಅಂತ ಹೇಳಿ ಸೊ ಹೊರಗಡೆ ಹೋಗ್ತಾ ಇದ್ದೀನಿ ರಾಖಿ ತಗೊಂಡು ಬರೋಕ್ಕೆ. ನನ್ನ ಹತ್ರ ರಾಖಿ ಎಲ್ಲ ಇಲ್ಲ. ಸೊ ನೋಡೋಣ, ನನ್ನ ತಮ್ಮ ಊರಿಂದ ಬಂದಿದ್ದಾನೆ. ಎಸ್, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತೊಂದೊಳ್ಳೆ ಫನ್ನಿ ವಿಡಿಯೋ ಅಂತಲೇ ಹೇಳ್ಬೋದು. ಯಾರು ಕ್ರಿಯೇಟೇ ಮಾಡಿಲ್ಲ ಆ ಥರ ಇವತ್ತು ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗುತ್ತೆ, ಬನ್ನಿ ತೋರಿಸ್ತೀನಿ. ಸೊ ಇವತ್ತಿನ ಔಟ್ಫಿಟ್ ನೋಡಿ ಈ ಥರ ಇದೆ. ಟ್ರೆಡಿಷ್ನಲ್, ರಕ್ಷಾಬಂಧನಕ್ಕೆ ಟ್ರೆಡಿಷ್ನಲ್ ಹಾಕ್ಬೇಕಲ್ವಾ ಅದು. ಸೊ ಬಂದಿದ್ದೀನಿ ರಾಖಿ ತಗೊಳ್ಳೋಣ ಅಂತ. ಸೊ ಬನ್ನಿ ಯಾವ ಥರ ಏನು ಅಂತ ಇದೆ. ಸರ್, ರಾಖಿ ಇಲ್ವಾ?
ಇದೆಲ್ಲ ಆಚೆ ಇದೆ.
ಆಚೆ ಇದೆಯಂತೆ, ಬನ್ನಿ. ರಾಖಿ ರಾಖಿ. ಸಿ, ನನಗೆ ಈ ತರ ರಾಖಿಗಿಂತ ನಾವು ಚಿಕ್ಕವರಿಂದ ಕಟ್ತಿದ್ವಿ ಗೊತ್ತಾ, 5 ರೂಪಾಯಿಂದು ಇಷ್ಟು ದೊಡ್ಡ ಬರುತ್ತಲ್ಲ, ಆ ತರ ರಾಖಿ ಕಟ್ಟಕ್ಕೆ ಇಷ್ಟ ನನಗೆ. ಈ ತರ ಇದೊಂಥರ ಚೆನ್ನಾಗಿರುತ್ತೆ ಅಲ್ವಾ? ಇರೋ ಚೈಲ್ಡ್ಹುಡ್ ಮೆಮೊರೀಸ್. ಗೈಸ್, ನನಗೆ ಇದೇ ತರನೇ ಇಷ್ಟ ಆಯ್ತು. ಬಟ್ ಆ ಥರ ಇದೆಯಾ ಇಲ್ವಾ ಗೊತ್ತಿಲ್ಲ ಇನ್ನ. Will check. ಎಷ್ಟೊಂದಿದೆ ಅಪ್ಪ ದೇವ್ರೆ. ಇಲ್ಲೆಲ್ಲ ನೋಡಿ ಹೆಂಗ್ ಹೆಂಗ್ ಆಗ್ಬಿಟ್ಟಿದೆ ಅಂತ. ಸೊ ಚೆನ್ನಾಗಿಲ್ಲ ಅದು. ಸರಿ, ಈ ಥರ ಇಲ್ವಾ? ಖಾಲಿ ಆಗಿದ್ಯಾ? ಇದು ಡ್ಯಾಮೇಜ್ ಪೀಸ್ ಆಗ್ಬಿಡುದು. ಸರಿ, ಇದ್ರಲ್ಲೇ ನೋಡೋಣ. I think ಇದೇ ಚೆನ್ನಾಗಿದೆ ಅನ್ಸುತ್ತೆ. ಇದು 95 ರೂಪಾಯಿ, 95 ರುಪೀಸ್. ಬಟ್ ಸ್ಟೋನ್ ಎಲ್ಲ ಉದ್ರೋದ್ರೆ. ಗೈಸ್, ಇದು ಎರಡು ರಾಖಿ ತಗೊಂಡಿದ್ದೀನಿ. ಒಂದು ನನ್ನ ತಮ್ಮನಿಗೆ, ಇನ್ನೊಂದು ಆನಂದ ನಮ್ಮಣ್ಣ ಅವನಿಗೆ. ಸೊ ಎಸ್, ರಾಖಿ ಬಂದಿದ್ದು ಬೇಗನೆ ಮುಗ್ದೋಯ್ತು. ಸುಮ್ಮನೆ ವಿಡಿಯೋ ಬ್ಲಾಗ್ ತುಂಬ ಲಾಂಗ್ ಮಾಡೋದು ಬೇಡ. ಸೊ ಇಲ್ಲಿ ನೋಡಿ, ಆಪೋಸಿಟೇ ಸ್ವೀಟ್ ಅಂಗಡಿ ಇದೆ. ಸೊ ಬೇಕರಿಗೆ ಹೋಗ್ಬಿಟ್ಟು ಏನಾದ್ರು ಸ್ವಲ್ಪ ಸ್ವೀಟ್ ತಗೊಂಡು ಬರೋಣ ಬನ್ನಿ.
ಗೈಸ್, ಜೆರಾಕ್ಸ್ ಅಂಗಡಿಗೆ ಹೋಗ್ಬಿಟ್ಟು ನಾನು ಈ ಒಂದು ಸ್ಕ್ಯಾನರ್ನ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಈ ಒಂದು ಜೆರಾಕ್ಸ್ನ ನಾನು ಏನಕ್ಕೆ ತಂದಿರಬಹುದು ಕಮೆಂಟ್ ಮಾಡಿ ಫಸ್ಟು. ಸೊ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಸ್ಕಿಪ್ ಮಾಡಿದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ. ಸೊ ಎಸ್, ಈಗ ನನ್ನ ತಮ್ಮ ನಾವು ಮನೆಗೆ ಹೋಗ್ತಾ ಇದ್ದೀವಿ, ಲಿಫ್ಟಲ್ಲಿ ಇದ್ದೀನಿ. ನನ್ನ ತಮ್ಮ ಯಾವ ಡ್ರೆಸ್ಸಲ್ಲಿದ್ದಾನೆ ಏನೋ ಗೊತ್ತಿಲ್ಲ, ಅವ್ನಿಗೋಗಿ ರಾಖಿ ಕಟ್ಟಬೇಕು, ರೆಡಿ ಆಗು ಅಂತ ಹೇಳ್ತೀನಿ. ಸೊ ಬನ್ನಿ, ಡೈರೆಕ್ಟಾಗಿ ತೋರಿಸ್ತೀನಿ ಬನ್ನಿ. ಗೈಸ್ ನೋಡಿ, ನನ್ನ ತಮ್ಮ ಹೆಂಗವನೆ, ಈಗ ಒಂಚೂರು ದಪ್ಪ ಆಗವನೆ. ಹೆಂಗೆ ಎಷ್ಟು ಅಣ್ಣ ಹೆಂಗೆ ಯೂಸ್ ಮಾಡ್ತಾ ಇರೋದು ನೋಡಿ, ಇದನ್ನ ಹಾಕ್ಕೊಂಡು ಇಲ್ಲಿಗೆ ಚಿಕ್ಸಿ ಹೆಂಗೆ ಫೋನ್ ಯೂಸ್ ಮಾಡ್ತಾ ಇರೋದು ಸರ್ರು. ಏ ಹೋಗೋ, ಈಗ ರೆಡಿಯಾಗಿ ಬರೋಗೋ, ಬೇಗ ಬಾ. ನೋಡಿ ಗೈಸ್, ಇವರಿಬ್ರಿಗೂ ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದೀನಿ, ಹೆಂಗೆ ಕಾಣಿಸ್ತಿದೆ. ಬ್ರಿಜು, ಓನ ಬಂಗಾರ, ಓನ ಮುದ್ದಿ. ಎರಡು ನೋಡುವ ಹೆಂಗೆ ನೋಡ್ತಾವೆ, ಏನೋ ತೋರಿಸ್ತಾವಳೆ ಅಂತ. ಬಾ, ಅಲ್ಲಿ ಏನೂ ಇಲ್ಲ ಮಗ್ನೆ. ಓಕೆ, ಅವನು ರೆಡಿಯಾಗಿ ಬರೋವರೆಗೂ ವೆಯ್ಟ್ ಮಾಡೋಣ. ಓಕೆ ಎಸ್ ಗೈಸ್, ಇವಾಗ ಆರತಿ ತಟ್ಟೆ ಇಲ್ಲಿ ಎಲ್ಲ ಇಟ್ಕೊಬೇಕಲ್ವ, ನೀಟಾಗಿ ನೋಡಿ. ಈಗ ತೊಳೆದೆ ನೋಡಿ, ಇಲ್ಲೆಲ್ಲ ಹಿಂಗೆ ನೀರಾಗಿದೆ. ಬಟ್ ಇದೆಲ್ಲ ಹಳೆ ಕರೆ ಅನ್ಸುತ್ತೆ ಮೋಸ್ಟ್ಲಿ, ಹೋಗ್ತಾನೆ ಇಲ್ಲ. ಹಿಂಗೆ ಹಿಂಗೆ ಅದು ಹುಣ್ಸೆಹಣ್ಣು ಹಾಕಿ ತೊಳೆದಿದ್ದೀನಿ, ಆದರೂ ಹೋಗ್ತಾ ಇಲ್ಲ. ಸೊ ಈ ಎಲ್ಲ ನೀಟಾಗಿ ಗಲೀಜೆಲ್ಲ ಹೋಗ್ಬೇಕಂದ್ರೆ ಏನಾಗಿ ತೊಳಿಬೇಕು ಅಂತ ಯಾರಿಗಾದ್ರು ಗೊತ್ತಿದ್ರೆ ದೇವ್ರ ಪೂಜೆ ಸಾಮಾನ್ದು ಒಂಚೂರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದು ಇಟ್ಕೊತೀನಿ. ನಮ್ಮನೇಲಿ ಎರಡು ಥರ ಇಲ್ಲಿ ನೋಡಿ, ಇದು ಅರಿಶಿನ ಕುಂಕುಮ ಡೈಲಿ ಯೂಸ್ಗೆ ನಾನು ಇಟ್ಕೊಳ್ಳುವಂಥದ್ದು. ಬಟ್ ನಮ್ಮ ಮನೆಗೆ ಯಾರಾದರೂ ಬಂದರೆ ಅರಿಶಿನ ಕುಂಕುಮಕ್ಕೆ ನಾನು ಇದನ್ನು ಕೊಡ್ತೀನಿ ನೋಡಿ. ಸೊ ಇವತ್ತು ನಾನು ಇದನ್ನು ಇಟ್ಕೊತೀನಿ ಇಲ್ಲಿಗೆ. ಸೊ ಫಸ್ಟು ಇದನ್ನ ಇಡೋಣ, ಅದಾದಮೇಲೆ ದೀಪ ಇಡಬೇಕು. ಆಮೇಲೆ ನಾನು ತಂದಿರೋ ರಾಖಿ ಇಡಬೇಕು. ರಾಖಿ ಇಲ್ಲಪ್ಪ, ರಾಖಿ ಇಲ್ಲಿದೆ. ಅವ್ರು ನೋಡಿ ಯಾವ ಕವರ್ಗೆ ಹಾಕೊಟ್ಟಿದ್ದಾರೆ ಅಂತ, ಕವರೇ ಗತಿ ಇಲ್ವೇನೋ ಅಂತ ಅನ್ನೋ ಥರ. ಸೊ ನೋಡಿ, ಈ ಒಂದು ರಾಖಿನ ಇಲ್ಲಿ ಇಡ್ತೀನಿ. ಅಯ್ಯೋ ದೇವ್ರೇ ಕಣಪ್ಪ, ಕಾಪಾಡಪ್ಪ ದೇವ್ರೇ. ಮತ್ತು ನನ್ನ ತಮ್ಮ ಸ್ನಾನಕ್ಕೆ ಹೋಗಿದ್ದಾನೆ, ಬೇಗ ಬೇಗ ರೆಡಿ ಆಗಲಿ ಅಂತ. ಮತ್ತು ಇದೊಂಥರ ಸ್ವೀಟ್ ತಂದಿದ್ದೀನಿ, ಆಮೇಲೆ ಇದೊಂದು ಎರಡು. ಸೊ ಯಾವುದಾದ್ರೂ ತೊಗೋಬೋದು. ಸೊ ಇದನ್ನ ಇಲ್ಲಿ ಇಟ್ಬಿಡೋಣ. ಮತ್ತು ಅವ್ನು ಬಂದಾದಮೇಲೆ ನೋಡಿ, ಬೆಳಿಗ್ಗೆ ಪೂಜೆ ಮಾಡಿದ್ದು, ಎಣ್ಣೆ ಎಲ್ಲ ಖಾಲಿಯಾಗಿಬಿಟ್ಟಿದೆ. ಸೊ ಆ ಒಂದು ದೀಪನ ಇಲ್ಲಿ ಇಟ್ಟು ದೀಪ ಬೆಳಗಿದ್ದೀನಿ, ಬಟ್ ಅದೊಂಚೂರು ಇದಾಗ್ಬಿಡಿದೆ. ಸೊ ಇದು ಒಂಚೂರು ಇದಾಕೋಣ ನೋಡಿ, ಫುಲ್ ಎಣ್ಣೆ.
ತುಂಬಿ ಇಟ್ಟಿರ್ತೀನಿ, ಬರಲಿ ಅಣ್ಣ. ಗೈಸ್, ಕಂಡಿಡಿದ್ರೆ ನಾನು ಏನಕ್ಕೆ ತಂದಿರೋದು ಸ್ಕ್ಯಾನರ್ ಅಂತ? I think ನಿಮಗೆ ಗೊತ್ತಾಗಿರುತ್ತೆ ಏನೋ ಗೊತ್ತಿಲ್ಲ. ಸೊ ನೋಡೋಣ. ಸೊ ಇಷ್ಟು ಇದನ್ನ ಅಲ್ಲಿ ಇಟ್ಕೊಂಬಿಡೋಣ, ಬನ್ನಿ ನನ್ನ ಜೊತೆ. ಗೈಸ್, ನೀವು ಅವಾಗಲೇ ನೋಡಿದಾಗ, ಏಯ್ ನಿನಗಲ್ಲ ಮುದ್ದು, ನಿನಗೂ ಕಟ್ಬೇಕು ರಾಖಿ, ದುಡ್ಡು ಕೊಡು. ಏನು ಗೊತ್ತಾ, ಅವಾಗಲೇ ಒಂದು ದೀಪ ಹಚ್ಚಿದೆ, ಇವಾಗೇನು ಎರಡು ದೀಪ ಬಂತು ಅಂತ ನೋಡ್ತಾ ಇದ್ದೀರಾ. ನಮ್ಮ ಅಮ್ಮಂಗೆ ಫೋನ್ ಮಾಡಿದ್ದೆ, ಒಂದು ದೀಪನ ಎರಡು ದೀಪನ ಅಂತ. ಒಂಟಿ ದೀಪ ಯಾವಾಗಲೂ ಹಚ್ಚಬಾರ್ದು, ಅದಕ್ಕೆ ಎರಡು ದೀಪ ಹಚ್ಚುತ್ತಾ ಇದ್ದೀನಿ. ಅದು ಗೊತ್ತಿಲ್ಲದೆ ಇರೋದನ್ನ ಕೇಳಿದ್ರೆ ತಪ್ಪಿಲ್ಲ ಅಲ್ಲ. ಸೊ ಹಾಕಿ ಇವನು ಇನ್ನೂ ಸ್ನಾನ ಮಾಡ್ತಾ ಇದ್ದಾನೆ, ಹೋಗಿ ಅರ್ಧ ಗಂಟೆ ಆಯ್ತು ಇನ್ನೂ ಬಂದಿಲ್ಲ. ಪಾಪ ನಮ್ಮ ಕಿಯಾ ಬ್ರೇಸ್ಗೂ ಕಟ್ಟೋಣ ಅಂದ್ಕೊಂಡೆ. ಗೈಸ್, ಇವಾಗ ಇಷ್ಟು ರೆಡಿ ಆಯ್ತಲ್ವಾ, ಈಗ ಇನ್ನೊಂದೇ ಒಂದು ಬಾಕಿ ಇದೆ, ಅಕ್ಷತೆ ಕಾಳು. ಸೊ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಎಷ್ಟು ಸಿಂಪಲ್ ಗೊತ್ತಾ ಅಕ್ಷತೆ ಕಾಳು ರೆಡಿ ಮಾಡ್ಕೊಳ್ಳೋದು, ಬನ್ನಿ ಈಸಿಯಾಗಿ ಹೇಳ್ಕೊಡ್ತೀನಿ. ಸೊ ಗೈಸ್, ನಾನು ಇಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಸೊ ದೇವ್ರ ಹತ್ರ ಇರೋದು ಒಂಚೂರು ಅರ್ಶಿನ ಹಾಕೊಳ್ಳೋಣ. ನಾರ್ಮಲ್ ಅರ್ಶಿನ ಹಾಕ್ಬೋದು, ದೇವ್ರ ಅರ್ಶಿನ ಹಾಕ್ಬೋದು, ಬಟ್ ದೇವ್ರ ಅರ್ಶಿಣನೇ ಇಂಪಾರ್ಟೆಂಟ್ ಅಲ್ವಾ. ಹಾಗೆ ಇಷ್ಟು ಅರ್ಶಿನ. ಮತ್ತು ನಾನು ಯಾವಾಗಲೂ ಕಳ್ಸೋಕೆ ನೀರು ಹಾಕೋಕ್ಕೆ ಇಡ್ತಾ ಇರ್ತೀನಲ್ವ, ಅರ್ಥ ಆಯ್ತಾ? ಒಂಚೂರು ಕುಂಕುಮ ಹಾಕೋಣ, ಚೂರು. ಇದಕ್ಕೊಂಚೂರು ನೀರು ಹಾಕಬೇಕು ನೋಡಿ, ಇಷ್ಟು. ಎಷ್ಟು ಬೇಗ ಅರ್ಶಿನ ಇದೊಂಚೂರು ಜಾಸ್ತಿ ಆಗ್ಬಿಡ್ತು ನೀರು. ಸೊ ಇವಾಗ ಏನು ಮಾಡೋಣ ಅಂತ ಅಂದರೆ, ಇದಕ್ಕೆ ಅರ್ಶಿನ ಹಾಕೋಣ, ಅಕ್ಕಿ ಹಾಕೋದು ಬೇಡ. ಕುಂಕುಮ ಥರ ಕಾಣಿಸ್ತೈತೆ. ಗೈಸ್ ನೋಡಿ, ಅಕ್ಷತೆ ಕಾಳು ಈ ಥರ ಹಿಂಗೆ ಉದುರ್ಬೇಕು, ಸುಮ್ಮನೆ ಹಿಂಗೆ ಎತ್ತಿ ಹಿಂಗೆ ಹಾಕ್ತಾರೆ, ಇಷ್ಟಿರಬೇಕು. ಸೊ ಇದಕ್ಕೆ ಚೂರು ಹೂವು ಹಾಕೋಣ ಅಷ್ಟೇ, ಹಿಂಗಿರಲಿ. Okay, ready. ಯಾಕೆ ಮೊನ್ನೆ ನೀನು ಹಿಂಗೆ ಬರ್ತಿರೋದು ಪಕ್ಕ ಪಕ್ಕನೆ? ಎಸ್, ಸ್ಟಾರ್ಟ್ ಮಾಡ್ಕೊಳ್ಳೋಣ. ದಯವಿಟ್ಟು ನಿಮ್ಮ ಸೀಟನ್ನು ಆಕ್ರಮಿಸಿ ಆಕ್ರಮಿಸಿ. ಸೊ ಗಾಯ್ಸ್, ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಏನು ಮಾಡಬೇಕು ಅಂದರೆ, ಅರ್ಶಿನ ಕುಂಕುಮನ ಇವ್ನಿಗೆ ಇಡಬೇಕು.
ಇಟ್ಟು ರಾಖಿನ ತೆಗಿತಾ ಇದ್ದೀನಿ. ಪ್ಲೀಸ್, ರಾಖಿ ನೋಡಿಲ್ಲ ಅಲ್ಲ ನೀವು ಇನ್ನೂ ಕರೆಕ್ಟಾಗಿ? ನೋಡಿ. ಇದೇ ರಾಖಿ. ಇದನ್ನ ಇಲ್ಲಿಟ್ಟು ಒಂಚೂರು ಅರಿಶಿನ ಕುಂಕುಮ ಇದಕ್ಕೆ ಹಾಕಿ ಫಸ್ಟು ಅವನಿಗೆ ಪೂಜೆ ಮಾಡಬೇಕು. ಕೂತ್ಕೊಂಡು ಮಾಡಬೇಕಾ ನಿಂತ್ಕೊಂಡು ಮಾಡಬೇಕಾ ಗೊತ್ತಾಗ್ತಿಲ್ಲ, ಬಟ್ it's okay, ಹೆಂಗೆ ಮಾಡಿದ್ರು ಒಂದೇ ಅಲ್ವಾ? ಸೊ ವೆಯ್ಟ್ ಮಾಡೋಣ. ಮತ್ತು ಇವಾಗ ಸ್ವೀಟ್ ತಿನ್ಸೋಣ ಒಂದು ಸ್ವಲ್ಪ. ಸ್ವಲ್ಪ ತಿನ್ನು. ಹಾಕು. ಇವಾಗ ಅಕ್ಷತೆ ನನ್ನ ಮೇಲೆ ಹಾಕಬೇಕು ನೀನು ಎಲ್ಲ. ಸೊ ಇವಾಗ ಒಂದು ಸರ್ಪ್ರೈಸ್ ಇದೆ, ಕುತ್ಕೊಳ್ಳಿ. ಓಪನ್ ಮಾಡಿ, ಅದ್ರ ಏನೇನಿದೆ ನೋಡೋಣ.
ಪಾ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್.
ಗೈಸ್,
ಇದು ನಮ್ದು ಫೋನ್ ಪೇ ಇಲ್ಲ.
ನಮಗೆ ಗೊತ್ತಿಲ್ಲ.
ನಮ್ದು ಫೋನ್ ಪೇ ಎರರ್ ಆಗಿದೆ, ಬರ್ತೀವಿ ರೀ 2 ನಿಮಿಷ.
ವಾ ಗೈಸ್, ನೋಡಿ ಇರರಂತೆ. ಏನು ಮಾಡ್ರಿ ಇವಾಗ? ನಿಂಗೇನು ಬೇಜಾರಿಲ್ಲ, ಏನು ಕೊಟ್ರು ಖುಷಿ. ₹1 ಚಾಕ್ಲೇಟ್ ಕೊಟ್ಟರು ಖುಷಿ.
ಇದೆಯಲ್ವಾ ಫೋನ್ ಪೇ?
ಹ್ಞೂ.
ಹಾ.
ಗೈಸ್, ಚಾಕ್ಲೇಟ್ ಫೋನ್ ಪೇ ಮಾಡ್ತಿದ್ದಾನೆ. ಎಷ್ಟು? ಈ ಕಡೆ, ಈ ಕಡೆ ಬಾ.
ಎಷ್ಟು ಮಾಡಲಿ?
10,000ನಾ?
ಹಾಂ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಹ್ಞೂ.
ಸಾಕಾ?
ಹ್ಞೂ.
ಫೇವ್ರೇಟ್ ಬಂತು ಬಿಡು, ನಾನೇನು ಮಾಡೋಕ್ಕಾಗಲ್ಲ. ಫೇವ್ರೇಟ್ ಬಂತು, ಯಾಕೋ ನೋಡಿ ನಿನಗೆ ಬರ್ತಾ ಇಲ್ಲ ನೋಡು. ಏ ನೋಡಪ್ಪ,
ಫಸ್ಟ್ ನಿನ್ ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸು.
ಬ್ಯಾಂಕ್ ಬ್ಯಾಲೆನ್ಸ್ ಏನು ತೋರಿಸ್ತೀನಿ ಇರೋ. ನಿನಗೆ ಬರ್ತಾ ಇಲ್ಲ, ಅಕೌಂಟ್ ಪ್ರಾಬ್ಲಮ್ ಆಗೈತೆ.
Your bank account is inactive. Please contact your bank for more information. ನೀನು ತೋರ್ಸಕ್ಕೆ ಅನ್ಸುತ್ತೆ ಗೈಸ್.
ಡಿಸ್ಕನೆಕ್ಟ್ ಮಾಡೋದು ಏನು ನೋಡಿ ಅಲ್ಲಿ, ಸುಳ್ಳು ಹೇಳ್ತೀನಿ, ಅಲ್ಲಿ ಅಕೌಂಟ್ ಪ್ರಾಬ್ಲಮ್ ಆಗಿಲ್ವಾ ನೋಡು.
ನೋಡಿ ಗೈಸ್, ಅಕೌಂಟ್ ಪ್ರಾಬ್ಲಮ್ ಇದೆ ಅಂತಂದ್ರೆ ಕ್ಯಾಶ್ ಇಟ್ಕೊಬೇಕಿತ್ತು.
ಕ್ಯಾಶ್ ಎಲ್ಲಿ ಕ್ಯಾಶ್? ಜೋಬ್ ಇಲ್ಲ.
ATM ಕಾರ್ಡ್ಗೆ ಹೋಗು.
ಏ ಫೋನ್ಪೇ ಎಲ್ಲ ಕೊಟ್ಟಿರೋದಕ್ಕೆ ಇಲ್ಲಿ ನೋಡು, ಫೋನ್ಪೇ, ಗೂಗಲ್ ಪೇ.
ಫೋನ್ ಗೈಸ್ ನೋಡಿ,
ಮೊನ್ನೆ ಯಾವುದೋ ನಮ್ಮ ಕರ್ನಾಟಕದ ಇನ್ನೊಂದು ಪೇ ಬೇರೆ ಬಿಟ್ಟವ್ರೆ ಹೊಸ್ದಾಗೆ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡಿ ಗೈಸ್. ನೋಡಿ, ಚಾಕ್ಲೇಟ್ ಪ್ರೀತಿಯಿಂದ ಕೊಟ್ಟಿರೋಂಥದ್ದು.
ಆಯ್ತು, ಒಂದೆರಡು ಫೋಟೋ ತೆಗೀರಿ ಹೆಂಗೆ.
ಕೂತ್ಕೋ ಒಂದು ನಿಮಿಷ, ನಾನು ಹಿಂಗೆ ಹಾಕ್ತೀನಿ ಅಕ್ಷತೆ ಕಾಳು, ಆಮೇಲೆ ತೆಗ್ಸ್ಕೊಳ್ಳೋಣ. ಕಾಲಿಗೆ ಬೀಳು, ಏ ಬೀಳು,
ಏಯ್ ಅಕ್ಷರ ಕಣ್ಣ ನಾನು. ಏಯ್ ನಾನು ನಿನ್ ಕಾಲು ಬಿಡ್ಬೇಕಾ? ನೀನು ನನ್ನ ಕಾಲು ಬಿಡ್ಬೇಕು. ಬಾ ಆಯ್ತು, ಬೈಲಿ ಇಲ್ಲೂ ಬಾ,
ಆಗಲೇ ಬಿದ್ದಿದ್ದೀನಿ ಗೈಸ್. ಚಾಕ್ಲೇಟ್ ಒಂದು ನಿಮಿಷ ಇರಿ, ಇವಾಗ ಒಂದು ಫೋಟೋ ತೆಗಿಯೋ ನೀಟಾಗಿ, ತಮ್ಮನೇಲಿ ಫಸ್ಟು. ಗೈಸ್ ಎಸ್, ನೀವು ಕೇಳ್ತಾ ಇರೋದಕ್ಕೆ ಪ್ರತಿಯೊಂದಕ್ಕೂ ಇವಾಗ ಆನ್ಸರ್ ನೋಡಿ. ನೀ ತಮ್ಮ ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ಇವಾಗ ನನ್ನ ತಮ್ಮ ಮನೇಲಿ ಫಿಕ್ಸ್.
ಬ್ಯುಸಿ ಬಾ.
ಇನ್ಮೇಲೆ ನೀವು ಹೇಳೋ ವ್ಲಾಗ್ ಪಕ್ಕ ಇರುತ್ತೆ, ಅವ್ನು ಬರಲ್ಲ ಯಾಕೆ ಹೇಳು, ಇಲ್ಲಿ ದೀಪ ಕಾಣಿಸೋದಕ್ಕೆ. ಸೊ ನನ್ನ ತಮ್ಮ ಜೊತೆ ಇನ್ಮೇಲೆ ಫುಲ್ಲು ಡೈಲಿ ವ್ಲಾಗ್ ಮೇಲೆ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ನೀವು ಒಂದು ಹೆಲ್ಪ್ ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ಏನು ವ್ಲಾಗ್ ಮಾಡ್ಬೇಕು ನನ್ನ ತಮ್ಮನ ಜೊತೆ ಅಂತ. ಹೇಳೋ,
ಹ್ಞೂ ಮಾಡ್ತೀನಿ,
ಏನು ಮಾಡ್ತೀವಿ ಇನ್ಮೇಲೆ ಡೈಲಿ ವಿಡಿಯೋ ಮಾಡ್ತೀನಿ.
ಡೈಲಿ ಡೈಲಿ ವಿಡಿಯೋಸ್ ಮಾಡ್ತೀನಿ.
ಸೊ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಿಮ್ಮ ರಕ್ಷಾಬಂಧನಕ್ಕೆ ಹುಡುಗಿರಾದರೆ ನಿಮ್ಮ ಅಣ್ಣ ತಮ್ಮ ಏನು ಕೊಟ್ಟ ಗಿಫ್ಟ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್,
10,000 ಫೋನ್ಪೇ ಮಾಡಿದ್ದೀನಿ.
ಅದು ಫೇಲ್ಡ್ ಅಂತ ಬಂದಿದೆ ಗೈಸ್.
ಫೇಲ್ಯೂಡ್ ಅಂತ ಬಂದಿಲ್ಲ ಅಂದರೆ?
ಬಂತಲ್ಲ ಅನ್ಕಂಡು ಮುಂದೆ ನೋಡಿದ್ನಲ್ಲ.
ಏ ಫೇಲ್ಯೂಡ್ ಎಲ್ಲಿ ಸಕ್ಸಸ್ಫುಲ್ ಆಗೈತೆ ಅನ್ಕೋ ಹೋಗ್ಲಿ.
ನೀವು ನನ್ನ ಫೋನಲ್ಲಿ ವಿಡಿಯೋ ಮಾಡ್ತಿರೋದು, ವಿಡಿಯೋ ಆದ್ಮೇಲೆ ನೋಡ್ಬಿಟ್ಟು ನನ್ನ ತಮ್ಮ ಕೊಟ್ಟನಾ ಇಲ್ವಾ ಅಂತ ಹೇಳ್ತೀನಿ. ಓಕೆ,
ಅದು ನನಗೆ ಸ್ಕ್ರೀನ್ ಶಾಟ್ ಕೆಳಗಡೆ ಹಾಕು,
ಬಂದಿದ್ರೆ
ಬರದೇ ಇದ್ರು ಹಾಕು.
ಹಂಗಾರೆ ನಾನು ಸುಮ್ಮನೆ 5 ರೂಪಾಯಿ ಕೊಟ್ಟಿದ್ದು ತಪ್ಸ್ಕೊಂಬಂದೆ ಗೈಸ್. ವೇಸ್ಟಾ? ಬೇಡ, ಇನ್ನೊಬ್ಬ ಆನಂದ ಅವನಲ್ಲ, ಅವ್ನಿಗೆ ಯೂಸ್ ಆಗುತ್ತೆ ನೋಡೋಣ. ಓಕೆ ಗೈಸ್, ಇದು ಇವತ್ತಿನ ವ್ಲಾಗ್. ಅವ್ನು ಎಲ್ಲಿ ಊರಿಗೆ ಹೋಗ್ಬಿಟ್ಟಿದ್ದಾನೆ ಅವನು, ಇಲ್ಲ ಅವನು ಇವನು ಪಕ್ಕದಲ್ಲಿ ಕೂರ್ಸ್ಕೊಂಡು ಇಬ್ರು ಒಂದೇ ವಿಡಿಯೋ ಮಾಡ್ತಾ ಇದ್ದೆ. ಎಸ್, ಇದು ಇವತ್ತಿನ ವಿಡಿಯೋ ರಕ್ಷಾಬಂಧನ. ಅದು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ಮೇಲೆ ನಾವಿಬ್ರು ಜಾಸ್ತಿ ವ್ಲಾಗ್ನ ಮಾಡ್ತೀವಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಸ್ವೀಟ್ ತಿಂತ ಬೇಡಪ್ಪ, ನಾನು ಜಾಸ್ತಿ ಸ್ವೀಟ್ ತಿನ್ನೋಣ, ಡಯಟಲ್ಲಿದ್ದೀನಿ ನಾನು.
ತಿನ್ನೆ
So love you guys, bye bye ಹೇಳು, ಬಾಯ್ ಬಾಯ್.
ಬಾ, ಬಾಯ್ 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 ಬಾಯ್.